ಮುಂಡರಗಿ ಮಹಾರಾಜ ಶ್ರೀ ಅನ್ನದಾನೇಶ್ವರ ನಗರದ ಹದಿನೇಳನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಪ್ರತಿಷ್ಠಿತ ಆಸ್ಪತ್ರೆಯಾದ ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹುಬ್ಬಳ್ಳಿಯವರ ಸಂಯುಕ್ತ ಆಶ್ರಯದಲ್ಲಿ ಕಣ್ಣು, ಕಿವಿ, ಹೃದಯ ಸಂಬಂಧಿಸಿದಂತೆ ಎಲ್ಲ ಕಾಯಿಲೆಗಳಿಗೂ ಉಚಿತ ಚಿಕಿತ್ಸೆ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಲೋಹಿತ್ ಲಮಣಿ ಅವರು ಹಾಗೂ ನಮ್ಮ ಎಂಟನೇ ವಾರ್ಡ್ನ ಪುರಸಭೆ ಸದಸ್ಯರಾದ ಶ್ರೀಮತಿ ಶಾಂತವ್ವ ಪರಶುರಾಮ ಕರಡಿಗೋಳ ಹಾಗೂ ಮಾಜಿ ಪುರಸಭೆ ಸದಸ್ಯರಾದ ಅಶೋಕ ಹುಬ್ಬಳ್ಳಿ ಹಾಗೂ ಎಂಟನೇ ವಾರ್ಡಿನ ನಿವಾಸಿಗಳಾದ ಗಣೇಶ ಎಸ್ ಹಾತಲಗೇರಿ, ಮಲ್ಲಣ್ಣ ಕುಂಬಾರಗೇರಿ ಅವರು ಮತ್ತು ಅನ್ನದಾನೇಶ್ವರ ನಗರದ ಗಣೇಶನ ಸದ್ಭಕ್ತರಿಂದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ವರದಿ ಅರ್ಜುನ ಹೊಸಮನಿ, prajapower Tv, ಮುಂಡರಗಿ.
ನಮಸ್ಕಾರ. ನಾವು ಮುಂಡರಗಿ ಮಹಾರಾಜ ಗಣೇಶೋತ್ಸವ ಸಮಿತಿಯಿಂದ ಸತತವಾಗಿ ಹದಿನೇಳು ವರ್ಷಗಳಿಂದ ಇದೇ ರೀತಿಯಾಗಿ ಗಣೇಶೋತ್ಸವವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಎಲ್ಲ ಮುಂಡ್ರಿಗಿಯ ಗುರು ಹಿರಿಯರು ಹಾಗೂ ಏಡಿನಗರದ ಗುರು ಹಿರಿಯರ ಆಶೀರ್ವಾದದಿಂದ ಎಲ್ಲ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿಯಾಗಿ ಮೂರನೇ ವರ್- ಮೂ- ಇದು ಮೂರನೇ ವರ್ಷ ಬ್ಲಡ್ ಕ್ಯಾಂಪ್ ನಡೆಸ್ತಾ ಇರೋದು. ವಿಶೇಷವಾಗಿ ಈ ವರ್ಷ ವಿಹಾನ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವರ ಶ್ರೇ- ಆಶ್ರಯದಲ್ಲಿ ಟು ಡಿ ಎಕೋ ಹಾಗೂ ಇ ಸಿ ಜಿಯನ್ನು ಇಟ್ಕೊಂಡಿವಿ. ಎಲ್ಲ ಜನರಿಗೆ ಸದುಪಯೋಗ ಪಡ್ಕೋಬೇಕಂತ ಕೋರ್ಕೊಳ್ತೀವಿ. ಹಾಗೆ ಇತರೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ತನ್ನ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಆ, ನಮ್ಮ ಮುಂಡ್ರಿಕಾ ಮಹಾರಾಜ್ ಗಣೇಶೋತ್ಸವದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಾಗೂ ವಿಹಾನ್ ಹಾರ್ಟ್ ಸ್ಪೆಷಲಿಸ್ಟ್ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಆ, ಹೃದಯ ಸಂಬಂಧಿತ ಕಾಯಿಲೆಗಳು, ಕಣ್ಣಿನ ಸಂಬಂಧಿತ ಕಾಯಿಲೆಗಳು ಮತ್ತು ಕಿವಿ ಸಂಬಂಧಿತ ಎಲ್ಲ ಕಾಯಿಲೆಗಳಿಗೂ ಉಚಿತವಾಗಿ ನಾವು ಈ ಬಾರಿ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ದೇವೆ. ಮುಂಡರಗಿಯ ಎಲ್ಲ ಜನತೆ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಇದು ಒಂದೇ ಕಾರ್ಯಕ್ರಮ ಅಲ್ಲದೆ ನಮ್ಮ ಮುಂಡ್ರಿಕ ಮಹಾರಾಜ ಇನ್ನೂ ಅನೇಕ ಕಾರ್ಯಕ್ರಮಗಳಿದ್ದು, ಎಲ್ಲ ಮುಂಡರ್ಗಿಯ ಸದ್ಭಕ್ತರು ಬಂದು ಇದನ್ನು ಯಶಸ್ವಿಗೊಳಿಸಬೇಕೆಂದು.